Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಂತ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕೂಡ ಕೇಳ್ತಾ ಇದ್ರಿ, ಬಿಗ್ ಬಾಸ್ ಅವ್ರು ಬಂದು ತ್ರಿವಿಕ್ರಮ್ ಅವ್ರಿಗೆ ಮೋಸ ಮಾಡಿದ್ರು, ಅದಾದಮೇಲೆ ಧನರಾಜ್ ಬಂದು ಸಪೋರ್ಟ್ ಮಾಡಿ ಧನರಾಜ ಮಿಡ್ ವೀಕ್ ಎಲಿಮಿನೇಷನ್ ಸೇಫ್ ಆಗೋದಕ್ಕೆ ಮೇನ್ ಕಾರಣನೇ ಬಿಗ್ ಬಾಸ್ ಅಂತ. ಸೊ ತ್ರಿವಿ ಅಂದರೆ ತ್ರಿವಿಕ್ರಮ್ ಅವರಿಗೆ ಮೋಸ ಆಯಿತಾ ಅಥವಾ ನಮ್ಮ ಧನರಾಜ್ ಅವ್ರಿಗೆ ಏನಾದರೂ ಬಿಗ್ ಬಾಸ್ ಅವ್ರು ಸಪೋರ್ಟ್ ಮಾಡಿದ್ರ, ಅದಾದಮೇಲೆ ಮೋಸ ಆಗಿದೆ ಅಂತಂದರೆ ಯಾವ ರೀತಿ ಮೋಸ ಆಗಿದೆ ಎಲ್ಲನೂ ಕೂಡ ಕ್ಲಿಯರಾಗಿ ಹೇಳ್ತೀನಂತೆ. ಅದಾದಮೇಲೆ ಬಿಗ್ ಬಾಸ್ ಅವರು ನಮ್ಮ ಧನರಾಜ್ ಅವ್ರಿಗೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಧನರಾಜ್ ಅವ್ರು ಮಾಡಿರೋ ತಪ್ಪು ಮೋಸ ಅಂತ ಅವರು ಅಂದರೆ ಇನ್ಫ್ಯಾಕ್ಟ್ ಏನು ಗೊತ್ತಾ ಅವರು ಒಪ್ಕೊಂಡ್ರು ಅಲ್ಲಿ. ಸೊ ಅದಕ್ಕೆ ಒಂದು ಶಿಕ್ಷೆ ಕೂಡ ಕೊಟ್ಟಿದ್ದಾರೆ. ಆ ಶಿಕ್ಷೆ ಏನು ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದ ಲಿಂಕ್ ಕೂಡ ಪಿನ್ ಮಾಡಿದ್ದೀನಿ ನಾನು. ಸೊ ಇನ್ನೂ ಕೂಡ ಯಾರು ಗ್ರೂಪ್ ಜಾಯ್ನ್ ಇಲ್ಲ, ಗ್ರೂಪ್ ಜಾಯ್ನ್ ಹಾಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮಲ್ಲೇ ಬರುತ್ತೆ. ಓಕೆ ಗೈಸ್, ಮೊದಲನೇದಾಗಿ ಬಿಗ್ ಬಾಸ್ ಅವ್ರು ಕೊಟ್ಟಿರೋ ಶಿಕ್ಷೆ ಏನಪ್ಪ ಅಂತಂದರೆ, ಸೊ ನಿಮಗೆ ಗೊತ್ತಿದ್ದರೆ ಅಂದರೆ ಆಟ ಮೋಸ ಮಾಡಿದರು ಅಥವಾ ಅವರು ಬೇಕು ಅಂತ ಮಾಡಿದರು ಅಥವಾ ಬೇಡದೆ ಮಾಡಿದ್ರು ಗೊತ್ತಿಲ್ಲ ನಮಗೆ. ಇನ್ಫ್ಯಾಕ್ಟ್ ಆ ಒಂದು ಟಾಸ್ಕ್ ವಿನ್ನರ್ ಆದಮೇಲೆ ಅವರು ಒಂದು ಮಿಡ್ ವೀಕ್ ಎಲಿಮಿನೇಷನಿಂದ ಸೇಫ್ ಆಗಿರ್ತಾರೆ. ಏನಕ್ಕೆ ಅಂತಂದರೆ ಅವ್ರ ಹತ್ರ ಇರೋಂಥ ಪಾಯಿಂಟ್ಸ್ಗಳು ಜಾಸ್ತಿ ಪಾಯಿಂಟ್ಸ್ಗಳಾಗಿರುತ್ತೆ. ಸೊ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಂತ ಬಂದು ಸೇಫ್ ಆಗ್ತಾರೆ. ಇವಾಗ ಬಿಗ್ ಬಾಸ್ ಅವರು ಅವ್ರು ಏನೋ ಒಂದು ಸೇಫ್ ಆಗಿದ್ರಲ್ಲ, ಅಂದರೆ ಇವಾಗ ಬರ್ತಾ ಇರೋದು ನೆಕ್ಸ್ಟ್ ಎಲಿಮಿನೇಷನಿಂದ ಅದನ್ನು ಬಂದು ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆ ಒಂದು ಡೋರ್ನ ಕೂಡ ನೀವು ನಿನ್ನೆ ಎಪಿಸೋಡಲ್ಲಿ ನೋಡಿದ್ರೆ ಅಂದರೆ ಆ ಒಂದು ಎಂಟ್ರೆನ್ಸ್ ಡೋರ್ನ ಓಪನ್ ಆಗಿ ಇಟ್ಟಿದ್ರು. ಸೊ ಅಂದರೆ ಏನು ಗೊತ್ತಾ, ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗಿಲ್ಲ ನಿನ್ನೆ ಎಪಿಸೋಡಲ್ಲಿ, ಅಂದರೆ ನಿನ್ನೆ ಅಂದರೆ ಬುಧವಾರದ ಎಪಿಸೋಡಲ್ಲಿ. ಸೊ ಆ ಡೋರ್ ಇವಾಗಲೂ ಕೂಡ ಓಪನ್ನೇ ಇತ್ತು. ಸೊ ಮೇ ಬಿ ಧನರಾಜನ್ನು ಕಳಿಸ್ತಾರೆ ಅಂತ ಅನಿಸ್ಬೋದು ನಿಮಗೆ, ಬಟ್ ಗೊತ್ತಿಲ್ಲ. ಅಂದರೆ ಎಲಿಮಿನೇಷನ್ ಇಲ್ಲಿವರೆಗೂ ಕೂಡ ಇನ್ನೂ ಕೂಡ ಯಾವುದೂ ಆಗಿಲ್ಲ. ನಾನು ವೀಡಿಯೋ ಏನು ಮಾಡ್ತಾ ಇದ್ದೀನಿ ಇವಾಗ ಎಷ್ಟೊತ್ತು ಹನ್ನೆರಡು ಗಂಟೆ ಆಗಿದೆ, ಎಲಿಮಿನೇಷನ್ ಅಂತೂ ಯಾವುದೂ ಆಗಿಲ್ಲ. ಗೈಸ್, ಅದಕ್ಕಿಂತ ಮುಂಚೆ ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮ್ಮ ಪ್ರಕಾರ ಇವಾಗ ಏನಾದ್ರು ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ಅಥವಾ ಏನು ಗೊತ್ತಾ ಅಂದರೆ ಈ ವಾರದಲ್ಲಿ ಆಗುವಂಥ ಸಂಡೇ ಎಪಿಸೋಡಲ್ಲಿ ಯಾರು ಹೊರಗಡೆ ಹೋಗ್ಬೇಕಂತ ನಿಮ್ಗೆ ಅನ್ಸುತ್ತೋ ಅವ್ರ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ, ಅಂದರೆ ತ್ರಿವಿಕ್ರಮ್ ಮೋಕ್ಷಿತ ಯಾರಿಗೆ ಎಷ್ಟು ಜನಗಳಿಗೆ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ ಅಂದ್ಬಿಟ್ಟು. ಓಕೆ, ಸೊ ಆ ಒಂದು ಅಂದರೆ ಒಂದು ಎಂಟ್ರೆನ್ಸ್ ಡೋರ್ ಓಪನ್ ಇಟ್ಟಿದ್ರಲ್ಲ, ಸೊ ಅದಾದಮೇಲೆ ಧನರಾಜ್ ಅವ್ರಿಗೆ ಏನು ಗೊತ್ತಾ ಅಂದರೆ ಮತ್ತೆ ಒಂದು ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಕೂಡ ಕರೆದ್ಬಿಟ್ಟು ಆ ಒಂದು ಟಿ ವಿಲಿ ಅವ್ರು ಮಾಡಿರುವಂಥ ತಪ್ಪು ಅಂದರೆ ಒಂದು ತಪ್ಪಿನ ವೀಡಿಯೋ ಇರುತ್ತಲ್ಲ, ಆ ವೀಡಿಯೋ ಕೂಡ ಪ್ಲೇ ಮಾಡ್ತಾರಲ್ಲಿ. ಅಂದರೆ ಮಿರರ್ ನೋಡಿಕೊಂಡು ಆ ಒಂದು ಅಂದರೆ ಒಂದು ಆಟನ ಕಂಪ್ಲೀಟ್ ಮಾಡಿದ್ದವರು ಗುರು. ನಿಜವಾಗ್ಲೂ ಅದೇ ತ್ರಿವಿಕ್ರಮ್ ಏನು ಗೊತ್ತಾ, ಅಲ್ಲಿ ಹನುಮಂತ ಕೂಡ ಫೌಲ್ ಅಂತ ಹೇಳ್ದ, ಓಕೆ. ಅದಾದ್ಮೇಲೆ ತ್ರಿವಿಕ್ರಮ್ ಕೂಡ ಅದಾದಮೇಲೆ ಅಂದರೆ ಏನು ಗೊತ್ತಾ, ಅದೇ ಒಂದು ಆಟದಲ್ಲಿ ವಿನ್ನರ್ ಕೂಡ ಅದ, ಓಕೆ. ಬಟ್ ಬಿಗ್ ಬಾಸ್ ಅವ್ರ ಆಟ ಪೂರ್ತಿ ಕಂಪ್ಲೀಟ್ ಆದಮೇಲೆ ಫೌಲ್ ಅಂತ ಹೇಳೋಕ್ಕಿಂತ ಮುಂಚೆ ಅಂದರೆ ಏನು ಗೊತ್ತಾ, ಅವ್ರ ಆಟ ಆಡೋಂಥ ಟೈಮಲ್ಲಿ ಮತ್ತೆ ಹೇಳ್ಬೋದಿತ್ತಲ್ಲ ತ್ರಿವಿಕ್ರಮ್ ನೀವು ಫಸ್ಟಿಂದ ಶುರು ಮಾಡು ಗುರು ಅಂತ. ಇವಾಗ ತ್ರಿವಿಕ್ರಮ್ ವಿನ್ನರ್ ಆದ್ರು ಅನ್ನೋ ಕಾರಣಕ್ಕೇ ಆಟನ ಮತ್ತೆ ಆಡಿಸ್ದಂಗಿತ್ತು ಅದು ನೋಡಿದ್ರೆ. ಸೊ ಡೆಫಿನೆಟ್ಲಿ ನನ್ನ ಪ್ರಕಾರ ತಪ್ಪು. ಅದಾದಮೇಲೆ ಧನರಾಜ್ ಅವ್ರದ್ದು ಕೂಡ ತಪ್ಪಿಲ್ಲ. ಏನು ಗೊತ್ತಾ, ಅವ್ರು ಮಿರರ್ ನೋಡ್ಕೊಂಡು ಆಟ ಕಂಪ್ಲೀಟ್ ಮಾಡೋದು ಅದೆಲ್ಲನೂ ಕೂಡ ಓಕೆ. ಬಟ್ ಅಟ್ಲೀಸ್ಟ್ ಅಂದರೆ ಏನು ಗೊತ್ತಾ, ಒಂದು ಆಟ ಕಂಪ್ಲೀಟ್ ಆದ ತಕ್ಷಣ ಹೇಳಬೇಕಿತ್ತು ಅಲ್ವಾ ಧನರಾಜು ಅಂದರೆ ಏನು ಗೊತ್ತಾ, ನೀವು ಮೋಸ ಮಾಡಿಬಿಟ್ಟು ಆಡಿದಾರಪ್ಪ, ಮತ್ತೆ ಅಂದರೆ ಏನು ಗೊತ್ತಾ, ಮತ್ತೆ ಸ್ಟಾರ್ಟಿಂಗಿಂದ ಮತ್ತೆ ಮತ್ತೆ ಒಂದು ಆಟ ಶುರು ಮಾಡಿ ಅಂತ ಹೇಳ್ಬೋದಿತ್ತು. ಬಟ್ ಒಂದು ದಿನದವರೆಗೂ ವೇಟ್ ಮಾಡಿ, ಇನ್ಫ್ಯಾಕ್ಟ್ ಅವರು ಒಂದು ಮಿಡ್ ವೀಕ್ ಎಲಿಮಿನೇಷನ್ ಸೇಫ್ ಅಂತ ಅಂದರೆ ಸೇಫ್ ಅಂತ ಅನೌನ್ಸ್ ಮಾಡಿದ ಮೇಲೂ ಕೂಡ, ಸೊ ಒಂದಿನ ಆದಮೇಲೆ ಮತ್ತೆ ಇಲ್ಲ ಗುರು ನೀನು ತಪ್ಪು ಮಾಡಿದ್ಯಾ, ಸೊ ನೀನು ಕೂಡ ಇವಾಗ ಮತ್ತೆ ಸೇಫ್ ಆಗಿಲ್ಲ, ನೀನು ಕೂಡ ಅಂದರೆ ಒಂದು ಎಲಿಮಿನೇಷನ್ ಇದೆಯಾ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ. ತ್ರಿವಿಕ್ರಮ್ದು ಕೂಡ ತಪ್ಪಿಲ್ಲ ಅವ್ರಿಗೆ. ಏನು ಗೊತ್ತಾ, ತ್ರಿವಿಕ್ರಮ್ರು ಡೆಫಿನೆಟ್ಲಿ ಮೋಸ ಆಯಿತು. ಒಂದು ಆಟ ಮ ಅಂದರೆ ಏನು ಗೊತ್ತಾ, ಆ ಒಂದು ಆಟ ಮತ್ತೆ ಸೆಕೆಂಡ್ ಟೈಮ್ ಮಾಡಿಸಿದಾಗ ಅವ್ರು ಬಂದು ಎಷ್ಟು ಗೊತ್ತಾ, ಒಂದು ತರ್ಡ್ ಪ್ಲೇಸಲ್ಲಿ ಬರ್ತಾರೆ. ಇನ್ಫ್ಯಾಕ್ಟ್ ಫಸ್ಟ್ ಟೈಮ್ ಮಾಡಿಸಿದ ಅವರೇ ವಿನ್ನರ್ ಇರ್ತಾರೆ, ಅಷ್ಟು ನೂರು ಪಾಯಿಂಟ್ ಸಿಕ್ಕಿರುತ್ತೆ ಅವ್ರಿಗೆ. ಅದು ಆಟ ಆದಮೇಲೆ ಅದೇನು ಗೊತ್ತಾ, ಬೇರೆ ಆಟ ಆಡೋಕ್ಕೆ ಸಿಗಲಿಲ್ಲ ಯಾವುದೇ ರೀ ಪ್ರಾಪರಾಗಿ ನೋಡಿದ್ರೆ ನೀವು. ಸೊ ಡೆಫಿನೆಟ್ಲಿ ತ್ರಿವಿಕ್ರಮಿಗೆ ಮೋಸ ಆಯಿತು. ಧನರಾಜ್ ಅವ್ರ ಕಡೆಯಿಂದನೂ ಕೂಡ ತಪ್ಪಾಗಿದೆ, ಬಟ್ ಮೋಸ ಆಗಿಲ್ಲ ಅಂತಂತ ತಪ್ಪಾಗಿದೆ. ತಪ್ಪು ಅಥವಾ ಮೋಸ ಎರಡೂ ಕೂಡ ಒಂದೇ. ಸೊ ತಪ್ಪು ಮೋಸ ಎರಡೂ ಕೂಡ ಆಗಿದೆ.
ಬಟ್ ಬಿಗ್ ಬಾಸ್ ಅವ್ರ ಅಂದರೆ ಬಿಗ್ ಬಾಸ್ ಅವರೇ ಮೋಸ ಮಾಡಿದ್ದು ಇಬ್ಬರು ಕೂಡ ಅಂತ ನನಗೆ ಕೂಡ ಪರ್ಸನಲ್ ಅನಿಸಿದ್ದು. ಸೊ ನಿಮ್ಗೆ ಏನು ಅನಿಸುತ್ತೆ ಗುರು? ಧನರಾಜ್ ಅವ್ರಿಗೆ ಆದ ಅಂದರೆ ಧನರಾಜ್ ಮಾಡೋಂಥ ಮೋಸಕ್ಕೆ ಅವ್ನು ಕೂಡ ಶಿಕ್ಷೆ ಆಯಿತು. ತ್ರಿವಿಕ್ರಮರು ಕೂಡ ಒಂದು ಅಂದರೆ ಗೊತ್ತಾ ಒಂದು ರೀತಿ ನ್ಯಾಯ ಸಿಕ್ತು ಅಂತ ಹೇಳ್ಬೋದು. ಬಟ್ ಅಂದರೆ ತ್ರಿವಿಕ್ರಮರು ಅಂದರೆ ಏನು ಗೊತ್ತಾ, ಯಾವುದೇ ಥರದ ಒಂದು ಆಟ ಆಡೋಕ್ಕಾಗಿಲ್ಲ, ಅದ್ರ ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ನಾವೇ, ಯಾಕಂದರೆ ಎಲ್ಲ ಆಟಗಳು ಮುಗಿದು ಹೋಗ್ಬಿಟ್ಟಿದೆ. ಸೊ ಹೇಳ್ದಂಗೆ ಏನು ಗೊತ್ತಾ, ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಕ್ಯಾನ್ಸಲ್ ಆಯಿತು. ಸೊ ಬಿಗ್ ಬಾಸ್ ಅವರು ಕ್ಲಿಯರಾಗಿ ಧನರಾಜ್ ಹೇಳಿದ್ರಲ್ಲಿ ಅಂದರೆ ಏನು ಗೊತ್ತಾ, ನೀನು ಆ ಒಂದು ಟಾ ಅಂದರೆ ಆ ಒಂದು ಟಾಸ್ಕ್ ವಿನ್ನರ್ ಆಗಿಬಿಟ್ಟು ಮಿಡ್ ವೀಕ್ ಎಲಿಮಿನೇಷನ್ದ ಸೇಫ್ ಆಗಿದ್ದೆ ನೀನು. ಸೊ ಇವಾಗ ನೀನು ಮಿಡ್ ವೀಕ್ ಎಲಿಮಿನೇಷನ್ದ ಸೇಫ್ ಆಗಿರೋದು ಕ್ಯಾನ್ಸಲ್ ಮಾಡ್ತಾ ಇದೀವಿ ನಾವು. ಸೊ ಅಂದರೆ ಮುಂದೆ ಬರ್ತಾ ಇರೋ ಎಲಿಮಿನೇಷನಲ್ಲಿ ನೀವು ಕೂಡ ಇದ್ದೀರಾ, ಸೊ ನೀವು ಕೂಡ ಹೋದ್ರು ಹೋಗ್ಬೋದು ಅಂತ ಅಂದ್ಬಿಟ್ಟು ಮಾತು ಹೇಳ್ತಾರೆ. ಸೊ ಓಕೆ, ಅಂದರೆ ಧನರಾಜ್ ಮಾಡಿದ ತಪ್ಪಿಗೆ ಅಂದರೆ ಅಂದರೆ ಗೊತ್ತಾ ಸರಿಯಾದ ಒಂದು ಶಿಕ್ಷೆ ಆಯಿತು ಅಂತ ಅನಿಸುತ್ತೆ. ಸೊ ಅದಾದಮೇಲೆ ಗುರು ಅಂದರೆ ಎಲಿಮಿನೇಷನ್ ಅಂತ ಬಂದಾಗ ಸೊ ನಿಮ್ಗೆ ಗೊತ್ತಿದ್ದರೆ ಇವಾಗ ಏನು ಗೊತ್ತಾ, ಮಿಡ್ ವೀಕ್ ಎಲಿಮಿನೇಷನ್ ಅಂದ್ರೆ ಅಂದರೆ ನಮ್ಮ ಹನುಮಂತವ್ರು ಒಬ್ಬರು ಮಾತ್ರ ಸೇಫ್ ಆಗಿದ್ದಾರೆ. ಟಿಕೆಟು ಫಿನಾಲೆ ತಗೊಂಡು ಮತ್ತು ಈ ವಾರದ ಕ್ಯಾಪ್ಟನ್ ಆಗಿ ಅಂದರೆ ಆಲ್ರೆಡಿ ಫಿನಾಲೆ ಕೂಡ ಎಂಟರ್ ಆಗಿದ್ದಾರೆ. ಟಾಪ್ ಸಿಕ್ಸ್ ಕಂಟೆಸ್ಟೆಂಟಲ್ಲೂ ಕೂಡ ನಮ್ಮ ಹನುಮಂತವ್ರು ಇದ್ದೇ ಇರ್ತಾರೆ. ಸೊ ಅವರೊಬ್ಬರ ಅವರೊಬ್ಬರನ್ನ ಬಿಟ್ಟು ಮಿಕ್ಕಿರೋ ಏಳು ಜನ ಕೂಡ ಇವಾಗ ನಾಮಿನೇಷನಲ್ಲಿ ಇರ್ತಾರೆ. ಭವ್ಯಗೌಡ ಆಯಿತು, ತ್ರಿವಿಕ್ರಮ್ ಆಯಿತು, ಮೋಕ್ಷಿತ, ಉಗ್ರಂ ಮಂಜು, ಗೌತಮಿ ಅವರಾಯಿತು, ಧನರಾಜ್ ಆಯಿತು. ಸೊ ಅದು ಅದಾದಮೇಲೆ ಇನ್ನೊಬ್ರು ಯಾರಪ್ಪ, ನಮ್ಮ ರಜತ್ ಅವರು, ಎಲ್ಲರೂ ಕೂಡ ಇದ್ದಾರೆ. ಸೊ ನಿಮ್ಗೆ ಅನಿಸುತ್ತೆ ಗುರು, ಮಿಡ್ ವೀಕ್ ಎಲಿಮಿನೇಷನಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ನಿಮ್ಗೆ ಅನಿಸುತ್ತೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಏನು ಗೊತ್ತಾ, ತ್ರಿವಿಕ್ರಮ್ ಮೋಕ್ಷದನಂತೂ ಕಳಿಸಲ್ಲ. ಡೆಫಿನೆಟ್ಲಿ ಓಟ್ಸ್ಗಳು ತ್ರಿವಿಕ್ರಮ್ ಮೋಕ್ಷದ ಹನುಮಂತ ಅಂತ ಬಂದಾಗ ಜಾಸ್ತಿ ಇರುತ್ತೆ, ಅವ್ರನ್ನಂತೂ ಕಳಿಸಲ್ಲ. ಅದಾದಮೇಲೆ ಮೇ ಬಿ ರಜತ್ ಅವರು ಕೂಡ ಕಳಿಸಲ್ಲ ಅಂತ ಅನಿಸುತ್ತೆ ನನಗೆ. ಏನಕ್ಕಂದರೆ ಅಂದರೆ ನೋಡಿದ್ರೆ ನೀವು ಏನು ಗೊತ್ತಾ, ಹನುಮಂತನ ಬಿಟ್ಟರೆ ಅಂದರೆ ಏನು ಗೊತ್ತಾ, ಬಿಗ್ ಬಾಸ್ ಮನೇಲಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದು ಉಗ್ರಂ ಮಂಜು ರಜತ್ ಅವರೇ. ಅದರ ಒಂದು ತಕ್ಕ ಮಟ್ಟಿಗೆ ಅಂದರೆ ಉಗ್ರಂ ಮಂಜು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ರಜತ್ ಅವರು ಕೂಡ ಅಂದರೆ ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ತಮಾಷೆ ಮಾಡೋದಾಯಿತು, ಮಾತುಗಳನ್ನ ಆಡೋದ್ರಲ್ಲಾಯಿತು, ಜಗಳ ಆಯಿತು, ಟಾಸ್ಕ್ ಎಲ್ಲ ಕೂಡ ತುಂಬ ಚೆನ್ನಾಗಿದ್ದಾರೆ. ಸೊ ಮೇ ಬಿ ಅವ್ರನ್ನ ಕಳಿಸ್ಕೊಡಲ್ಲ ಅಂತ ಅಂದ್ಕೊಂಡಿದ್ದೆ ನಾನು ಕೂಡ. ಸೊ ಮೋಕ್ಷಿತ, ತ್ರಿವಿಕ್ರಮ್, ರಜತ್ ಅಂತೂ ಕಳಿಸಲ್ಲ. ಅದಾದಮೇಲೆ ಭವ್ಯಗೌಡ ಗೈಸ್, ನೀವು ನೀವು ನೋಡಿದ್ರೆ ಭವ್ಯಗೌಡ ಅಂದರೆ ಏನು ಗೊತ್ತಾ, ಪ್ಲಸ್ಸು ಮೈನಸ್ಸು ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಆ ಒಂದು ಅಂದರೆ ಒಂದು ಬಿಗ್ ಬಾಸ್ ನ್ಯೂಸಲ್ಲಂತೂ ಇದ್ದಾರೆ ಅವರು. ಕಿಚ್ಚ ಸುದೀಪ್ ಅವ್ರು ಬಂದ್ಬಿಟ್ಟು ಅಂದರೆ ಏನು ಗೊತ್ತಾ, ಅವರು ಪ್ಲಸ್ ಅಂತೂ ಹೇಳಿಲ್ಲ, ಬಟ್ ಅಟ್ಲೀಸ್ಟ್ ಬೈತಾ ಇದ್ದಾರಲ್ಲ ಅವ್ರಿಗೆ. ಸೊ ಡೆಫಿನೆಟ್ಲಿ ಅದರಿಂದ ಒಂದು ಬಿಗ್ ಬಾಸ್ ಬೇಕಾ ಬೇಕಾಗಿರೋ ಒಂದು ಕಂಟೆಂಟ್ ಸಿಗ್ತಾ ಇದೆ. ಅಂದರೆ ಏನು ಗೊತ್ತಾ, ನೀವು ಪಾಸಿಟಿವ್ ನ್ಯೂಸಲ್ಲಿ ಇರ್ತಿರೋ ಅಥವಾ ಅಥವಾ ನೀವು ಬಂದು ನೆಗೆಟಿವ್ ನ್ಯೂಸಲ್ಲಿ ಇರ್ತಿರೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ನ್ಯೂಸಲ್ಲಿ ಇದ್ದಾರಲ್ಲ. ಸೊ ಭವ್ಯಗೌಡ ಅವರು ಕೂಡ ಕಳಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ, ಗೊತ್ತಿಲ್ಲ ಏನು ಬೇಕಾದ್ರೂ ಆಗ್ಬೋದು. ಸೊ ನನ್ನ ಪ್ರಕಾರ ಅವರು ಕೂಡ ಹೋಗಲ್ಲ. ಇನ್ನು ಮಿಕ್ಕಿರೋದೇ ಉಗ್ರಂ ಮಂಜು ಅವರು, ನಮ್ಮ ಧನರಾಜ್ ಮತ್ತು ಗೌತಮಿ ಅವರು. ಸೊ ಉಗ್ರಂ ಮಂಜು ಕೂಡ ಅಂದರೆ ಏನು ಗೊತ್ತಾ, ಕಿಚ್ಚ ಸುದೀಪ್ ಅವ್ರ ಸಪೋರ್ಟು ಒಂದು ತಕ್ಕ ಮಟ್ಟಿಗೆ ಉಗ್ರ ಮಂಜುಗಿದೆ. ಅಂದರೆ ಇನ್ಫ್ಯಾಕ್ಟ್ ಏನು ಗೊತ್ತಾ, ವೀಕೆಂಡಲ್ಲಿ ಅವ್ರು ಮಾಡುವಂಥ ತಮಾಷೆಯಲ್ಲಿ ಗೊತ್ತಾಗುತ್ತೆ. ಸೊ ಒಂದು ತಕ್ಕ ಮಟ್ಟಿಗೆ ಏನೋ ಇದೆ ಉಗ್ರಂ ಮಂಜು ಮೇಲ್ಗಡೆ ಫೇವರ್ ಅಂತ, ಫೇವರ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ಅಂದರೆ ಏನು ಗೊತ್ತಾ, ಅಟ್ಲೀಸ್ಟ್ ಒಂದು ಕಣ್ಣಿದೆ ಸುದೀಪ್ ಅವ್ರದ್ದು, ನಮ್ಮ ಕಿಚ್ಚ ಸುದೀಪ್ ಅವ್ರದ್ದು ಉಗ್ರಂ ಮಂಜು ಅವ್ರ ಮೇಲೆ. ಸೊ ಮಿಕ್ಕಿರೋರೆ ಧನರಾಜ್ ಮತ್ತು ಗೌತಮಿ ಅವರು. ಮಿಡ್ ವೀಕ್ ಎಲಿಮಿನೇಷನ್ ಏನಾದರೂ ಆಗಿದ್ರೆ ಡೆಫಿನೆಟ್ಲಿ ನೀವು ನೋಡಿದ್ರೆ ಬಾಟಮ್ ಟು ಭವ್ಯಗೌಡ ಮತ್ತು ಗೌತಮಿ ತೋರಿಸಿದ್ರು. ಸೊ ಡೆಫಿನೆಟ್ಲಿ ಭವ್ಯಗೌಡ ಅವರು ಸೇಫ್ ಆಗಿ ಗೌತಮಿ ರೀಚ್ ಬರ್ತಾ ಇದ್ರು ಅಂತ ನನಗೆ ಅನಿಸಿತ್ತು. ಸೊ ಅದೇ ಆಗ್ತಾಯಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಅದಾದ್ಮೇಲೆ ನಿಮ್ಗೆ ಆಲ್ರೆಡಿ ಕೂಡ ಗೊತ್ತಿರ್ಬೋದು ಇವಾಗ, ಅಂದರೆ ಏನು ಗೊತ್ತಾ, ಈ ಅಂದರೆ ಈ ವಾರದ ವೀಕೆಂಡಲ್ಲಿ ಟೋಟಲ್ ಒಂದು ಎಷ್ಟಪ್ಪ ಎರಡು ಎಲಿಮಿನೇಷನ್ಗಳಿರುತ್ತೆ. ಸೊ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿನ್ನೆ ಆಗಬೇಕಾದಂಥ ಒಂದು ಮಿಡ್ ವೀಕ್ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಿದರು. ಸೊ ಮೇ ಬಿ ಶನಿವಾರ ಒಂದು ಎಲಿಮಿನೇಷನ್ ಆಗುತ್ತೆ, ಅದಾದಮೇಲೆ ಸಂಡೇ ಬಂದು ಇನ್ನೊಂದು ಎಲಿಮಿನೇಷನ್ ಆಗುತ್ತೆ ಅಂತ ಅಪ್ಡೇಟ್ ಇದೆ. ಸೊ ಮೇ ಬಿ ಶನಿವಾರ ದಿನ ಬಂದು ನಮ್ಮ ಗೌತಮಿ ಅವರು, ಅದಾದಮೇಲೆ ಭಾನುವಾರ ದಿನ ಬಂದು ನಮ್ಮ ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ ನಾವು ಕೂಡ.
ಸೊ ಧನರಾಜ್ ಅಂತ ಅಂದರೆ ಧನರಾಜ್ ಮತ್ತು ಗೌತಮಿ ಅಂತ ಬಂದ ಗೈಸ್ ಏನು ಗೊತ್ತಾ, ಟಾಪ್ ಸಿಕ್ಸಲ್ಲಿ ಧನರಾಜ್ ಮತ್ತು ಗೌತಮಿನ ಬಿಟ್ಟು ಮನೇಲಿರುವಂಥ ಆರು ಕಂಟೆಸ್ಟೆಂಟ್ ಕೂಡ ಇರ್ಬೋದು. ನನ್ನ ಪ್ರಕಾರ ಇರ್ತಾರೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಅನಿಸ್ತದೆ, ನಿಮ್ಮ ಪ್ರಕಾರ ಟಾಪ್ ಫೈವ್ ಅವರು ಮತ್ತು ಟಾಪ್ ಸಿಕ್ಸ್ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ಜನ ಅದೇ ತ್ರಿವಿಕ್ರಮ್ ಮ್ಯಾಟ್ರ್ ಹೇಳ್ತಾ ಇದ್ರಿ, ಧನರಾಜ್ ಅವ್ರು ಏನು ಗುರು ಅಂದರೆ ಏನು ಗೊತ್ತಾ, ಅಂದರೆ ತುಂಬ ಮುಗ್ಧ ಅಂತ ಅಂದ್ಕೊಂಡಿದ್ವಿ ನಾವು. ಅದರಲ್ಲೂ ಕೂಡ ಅಂದರೆ ಒಂದು ಅಂದರೆ ಒಂದು ಇಂಪಾರ್ಟೆಂಟ್ ಟಾಸ್ಕ್ ಅದು ಫಿನಾ ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಸೇಫ್ ಆಗೋದಕ್ಕೆ ತುಂಬ ಇಂಪಾರ್ಟೆಂಟ್ ಟಾಸ್ಕ್ ಅದು. ಆ ಟಾಸ್ಕಲ್ಲೇ ಮೋಸ ಮಾಡಿದರು ಧನರಾಜ್ ಅವರ. ಅಂದರೆ ನಿಜವಾದ ಮುಖ ಇವಾಗ ಬೈಲಿಗೆ ಬರ್ತಾ ಇದೆ, ಏನೇನೋ ಕಮೆಂಟ್ಗಳು ಬಂತು. ಬಟ್ ಬಿಗ್ ಬಾಸ್ ಅವರು ಅದಕ್ಕೆ ಸರಿಯಾಗಿನೇ ಒಂದು ಪ್ರೋಮೋ ಕೂಡ ಬಿಟ್ಟರು. ಸೊ ಮಿಡ್ ವೀಕ್ ಎಲಿಮಿನೇಷನ್ ಇದೆ, ಧನರಾಜ್ ಅವರು ಇವಾಗ ಸೇಫ್ ಆಗಿಲ್ಲ, ಅವರು ಕೂಡ ಎಲಿಮಿನೇಷನ್ ಇದ್ದಾರೆ. So next elimination mid week elimination ಕೂಡ ಅಥವಾ ಅಂದರೆ ನೀವು ನೋಡಿ ಭಾನುವಾರ ಆಗುತ್ತೆ ಎಪಿಸೋಡ್ ಅನ್ಕೊ ಅಂದರೆ ಎಲಿಮಿನೇಷನ್ ಅನ್ಕೊಳ್ಳಿ. ಸೊ ಎರಡರಲ್ಲಿ ಗೌತಮಿ ಧನರಾಜ್ ಯಾರಾದರೂ ಹೋಗ್ಬೋದು ಅದರಲ್ಲಿ, ಸರಿನಾ? ಅದಾದಮೇಲೆ ಗುರು ನಿನ್ನೆ ಅಂತ ಎಪಿಸೋಡಲ್ಲಿ ನಮ್ಮ ದ ನಮ್ಮ ಹನುಮಂತವ್ರ ಹಾಡು ಹೇಗಿತ್ತು, ಅದಾದಮೇಲೆ ನಮ್ಮ ಉಗ್ರ ಮಂಜು ಬಾಬೆ ಅವರ ಡ್ಯಾನ್ಸು, ಅದಾದಮೇಲೆ ನಮ್ಮ ರಜತ್ ಮತ್ತು ಗೌತಮಿ ಡ್ಯಾನ್ಸು ಹೆಂಗೆ ಮರೆಯೋಕ್ಕಾಗತ್ತೆ ಅದನ್ನ. ತುಂಟ ತುಂಟ ಸಾಂಗ್ಗೆ ಸಖತ್ತ ಡ್ಯಾನ್ಸ್ ಮಾಡಿದ್ರು, ತುಂಬ ಇಷ್ಟ ಆಯಿತು. ಅದು ಹನುಮಂತ ಹಾಡಂತ ಹಾಡು ಕೂಡ ಸಖತ್ ಇಷ್ಟ ಆಯ್ತು ನನಗೆ. ಒಂದು ಚಂದುಳ್ಳ ಚೆಲುವೆ ಸಾಂಗ್ ಏನಿದೆಯಲ್ಲ, ಸೊ ಸಖತ್ ಇಷ್ಟ ನನಗೆ ಕೂಡ ಪರ್ಸ್ನಲಿ ಆ ಒಂದು ಸಾಂಗು. ಸೊ ನೋಡೋಣ ಗುರು ಏನೇನಾಗುತ್ತೆ ಅಂತ. ಸೊ ನಿಮ್ಮ ಪ್ರಕಾರ ಹೊರಗಡೆ ಯಾರು ಹೋಗ್ತಾರೆ ಅಂತ ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಂದರೆ ತ್ರಿವಿಕ್ರಮ್ರಿಗೆ ಅಟ್ಲೀಸ್ಟ್ ಇವಾಗ ನ್ಯಾಯ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಸೊ ಧನರಾಜ್ ಅವರು ಕೂಡ ಮೋಸ ಮಾಡಿದ್ದಕ್ಕೆ ಒಂದು ತಕ್ಕ ಅಂದರೆ ಏನು ಗೊತ್ತಾ, ಒಂದು ಶಿಕ್ಷೆ ಆಯಿತು. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.